ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದ, ಅನೇಕ ಜನ ನಾನಾ ರೀತಿಯ ಕಾಮನೆಗಳಿಂದ ಅವರ ಜ್ಞಾನ ನಷ್ಟ ಆಗಿ ಅವರು ತಮ್ಮ ತಮ್ಮ ಪ್ರಕೃತಿಗೆ ತಕ್ಕಂತೆ ನಾನಾ ರೂಪದ ದೇವರುಗಳನ್ನು ಪೂಜಿಸ್ತಾರೆ, ನಾನಾ ದೇವರುಗಳನ್ನು ಪೂಜಿಸ್ತಾರೆ ಅವರು. ಆ ದೇವರುಗಳು ಯಾವುದೇ ಆಗಿದ್ದರೂ ಕೂಡ ಅದರ ಬಗ್ಗೆ ಯಾವ ರೀತಿಯ ಆಲೋಚನೆಯೂ ಮಾಡದೆ ಆ ದೇವರನ್ನೇ ನಂಬಿ, ಆ ದೇವರನ್ನೇ ಆಶ್ರಯಿಸಿ, ಆ ದೇವರನ್ನೇ ಬೇಡ್ತಾರೆ. ಇದು ಜನಗಳ ಪರಿಪಾಠ ಅಂತ ಶ್ರೀಕೃಷ್ಣ ಹೇಳಿದ. ಮತ್ತೆ ಮುಂದುವರೆದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಶ್ಲೋಕದಲ್ಲಿ ಇದಕ್ಕೆ ಪೂರಕವಾಗಿ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದಾನೆ. ಯೋ ಯೋ ಯಾಂ ಯಾಂ ತನುಂ ಭಕ್ತಃ ಶ್ರದ್ಧಯಾರ್ಚಿತುಮಿಚ್ಛತಿ ತಸ್ಯ ತಸ್ಯಾಚಲಾಂ ಶ್ರದ್ಧಾಂ ತಾಮೇವ ವಿದಧಾಮ್ಯಹಂ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾವ್ಯಾವ ಭಕ್ತ ಯಾವ ಯಾವ ದೇವರುಗಳನ್ನು ಶ್ರದ್ಧೆಯಿಂದ ಪೂಜಿಸಿದರೂ ಕೂಡ ಅಥವಾ ಇಷ್ಟಪಟ್ಟರೂ ಕೂಡ ಅವರಿಗೆ ಆಯಾ ರೂಪದಲ್ಲಿಯೇ ಭಕ್ತಿಯನ್ನು ಸ್ಥಿರಗೊಳಿಸ್ತೀನಿ ನಾನು ಅಂತ ಭಗವಂತ ಹೇಳ್ತಾ ಇದ್ದಾನೆ. ಭಗವಂತನಿರೋದು ಒಬ್ಬನೇ, ನಾವು ನಾನಾ ರೂಪದಲ್ಲಿ ಭಗವಂತನನ್ನು ಆರಾಧಿಸ್ತೀವಿ. ನಾವು ಯಾವ ರೂಪದಲ್ಲೇ ಪೂಜಿಸಿದರೂ ಕೂಡ ನಮ್ಮನ್ನು ಅಲ್ಲಿ ಸ್ಥಿರಗೊಳಿಸುವಂಥದ್ದು, ಅನುಗ್ರಹ ಮಾಡುವಂಥದ್ದು ಆ ಭಗವಂತ ಒಬ್ಬನೇ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಯಾವ ದೇವರ ರೂಪವನ್ನು ಇಷ್ಟಪಟ್ಟು ಶ್ರದ್ಧೆಯಿಂದ ಪೂಜಿಸಿದರೂ ಕೂಡ ಆ ರೂಪದಲ್ಲೇ ನಾನು ಅದನ್ನು ಸ್ಥಿರಗೊಳಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ನನ್ನ ರೂಪ ಒಂದಕ್ಕೆ ಪೂಜೆ ಮಾಡಬೇಕು, ಬೇರೆ ಬೇರೆ ರೂಪಗಳಿಗೆ ಪೂಜೆ ಮಾಡಬಾರ್ದು ಅಂತ ಹೇಳಲಿಲ್ಲ ಕೃಷ್ಣ. ಯಾವ ರೂಪದಲ್ಲಿ ಮಾಡಿದರೂ ಕೂಡ ಅವರನ್ನ ಆಯಾ ರೂಪದಲ್ಲೇ ಅವರಿಗೆ ಅನುಗ್ರಹ ಮಾಡುವಂಥದ್ದು, ಅವರ ಶ್ರದ್ಧೆ ಭಕ್ತಿಯನ್ನು ಸ್ಥಿರಗೊಳಿಸುವಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ನಮ್ಮಲ್ಲಿ ಅನೇಕ ಜನ ಅವರವ್ರಿಗೆ ಇಷ್ಟಾನುಸಾರ ಒಂದು ಸಲ ಗಣಪತಿಯನ್ನು ಆರಾಧಿಸ್ತಾರೆ, ಇನ್ನೊಂದು ಸಲ ದೇವಿನ ಆರಾಧಿಸ್ತಾರೆ, ಇನ್ಯಾವುದೋ ತಮ್ಮ ಕೆಲಸ ಈಡೇರಲಿಲ್ಲ ಅಂತೇಳಿ ಈಶ್ವರನ ಆರಾಧಿಸ್ತಾರೆ. ಹೀಗೆ ಅವರವರ ಅಪೇಕ್ಷೆ ಅಥವಾ ಅಜ್ಞಾನ ಎರಡೂ ಹೇಳ್ಬೋದು. ಅದರ ಪ್ರಕಾರ ಬೇರೆ ಬೇರೆ ದೇವರುಗಳನ್ನು ಹುಡುಕಿಕೊಂಡು ಹೋಗ್ತೀವಿ.
ಆದರೆ ಶ್ರದ್ಧಾಭಕ್ತಿಯಿಂದ ಒಂದು ಶಕ್ತಿಯನ್ನು ನಾವು ನಂಬಿ ಆರಾಧಿಸಿದರೆ ಅದಕ್ಕೆ ಅನುಗ್ರಹ ಮಾಡ್ತಕ್ಕಂಥವನು ಒಬ್ಬನೇ, ಅವನೇ ಭಗವಂತ ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಏನು ಹೇಳ್ತಾನೆ ಇಪ್ಪತ್ತೆರಡನೇ ಶ್ಲೋಕದಲ್ಲಿ, ಸತಯಾ ಶ್ರದ್ಧಯಾ ಯುಕ್ತಃ ತಸ್ಯಾರಾಧನಮೀಹತೆ ಲಭತೆ ಚ ತತಃ ಕಾಮಾನ್ ಮಯ್ಯೈವ ವಿಹಿತಾನ್ ಹಿತಾನ್ ಅಂತ ಹೇಳಿದ. ಅಂದರೆ ಅವನು ಅಂದರೆ ಒಬ್ಬ ಭಕ್ತ ಶ್ರದ್ಧೆಯಿಂದ ಆಯಾ ರೂಪದ ದೇವರುಗಳನ್ನು ಆರಾಧನೆ ಮಾಡಿ ಅದರ ಮೂಲಕ ನನ್ನಿಂದ ನಿರ್ಮಿತವಾದಂಥ ಹಾಗೂ ತನಗೆ ಬೇಕಾದಂಥ ಇಷ್ಟಾರ್ಥಗಳನ್ನು ಹೊಂದುತ್ತಾನೆ. ಭಕ್ತ ಯಾವ ರೂಪದಿಂದ ಒಂದು ಇಷ್ಟಾರ್ಥವನ್ನು ಈಡೇರಿಸ್ಕೊಂಡ್ರೂ ಕೂಡ ಅದನ್ನು ಈಡೇರಿಸ್ತಕ್ಕಂಥವನು ನಾನೇ ಅಂತ ಹೇಳ್ತಾ ಇದ್ದಾನೆ. ಯಾವ ರೂಪದಲ್ಲಾದರೂ ಬೇಡಲಿ, ಯಾವ ರೂಪದ ದೇವರನ್ನಾದರೂ ಬೇಡಲಿ, ಇಷ್ಟಾರ್ಥಗಳನ್ನು ಅವನು ಹೊಂದುತ್ತಾನೆ. ಯಾವಾಗ ಭಕ್ತಿ ಮತ್ತು ಶ್ರದ್ಧೆಯಿಂದ ಆಯಾ ದೇವತೆಗಳನ್ನು ಬೇಡುವನೋ ಆಗ ಭಗವಂತನೇ ಅವನ ಕೋರಿಕೆಗಳನ್ನು ಈಡೇರಿಸ್ತಾನೆ. ಈಡೇರಿಸುವನು ಒಬ್ಬನೇ. ದೇವರು ಉದಾರಿ, ತುಂಬ ಉದಾರ ದೃಷ್ಟಿಯಿಂದ ನೋಡ್ತಾನೆ. ನಾವು ಯಾವ ರೂಪದ ದೇವರನ್ನು ಪೂಜಿಸಿದ್ರು ಕೂಡ ಆ ದೇವರಿಗೇನು ಕೋಪ ಇಲ್ಲ, ತುಂಬ ಉದಾರ ದೇವರು. ಆ ದೇವನೊಬ್ಬನೇ ಅಂತಕ್ಕಂಥ ಸತ್ಯ ತಿಳಿದೋ ಅಥವಾ ತಿಳಿಯದೇನೋ ಯಾವುದೋ ಒಂದು ರೂಪದಲ್ಲಿ ಅವನು ಶ್ರದ್ಧೆಯಿಂದ ಬೇಡಿದರೂ ಕೂಡ ನಾನದನ್ನು ಈಡೇರಿಸ್ತೀನಿ ಅನ್ನುವಂಥ ಆಶ್ವಾಸನೆಯನ್ನು ಭಗವಂತ ಇಲ್ಲಿ ಹೇಳ್ತಾ ಇದ್ದಾನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.